ಆ ಬೀರುವಲ್ಲಿರೋ ಬಟ್ಟೆ ಎಲ್ಲ ಸುಟ್ಟೋಗಿದೆ ಸರ್.
ದೀಪ ಎಲ್ಲಿ ಅಂಟಿಸಿದೆ?
ಸರ್, ಇಲ್ಲಿ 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 ಪೂಜೆ ಮಾಡ್ಕೊಂಡು ಇದು ಮಾಡಿದ್ದಾರೆ.
ಇಲ್ಲಿ ಪೂಜೆ ಮಾಡ್ಕೊಂಡಿದ್ದಾರೆ. ಅದು ದೀಪ ಇದಾಗ್ಬಿಟ್ಟು
ಅಲ್ಲೇ ಟಿವಿ ಫ್ಯಾನ್ ಎಲ್ಲ ಇತ್ತು, ಎಲ್ಲ ಸುಟ್ಟೋಗಿದೆ.
ಫ್ಯಾನು ಮತ್ತು ಶಾಲೆ ಮಕ್ಕಳ ಬುಕ್ಸು, ಬ್ಯಾಗ್ಸು, ಯೂನಿಫಾರ್ಮ್, ಬಟ್ಟೆಗಳು.
ಬಂಡೆ ಫುಲ್ ಕ್ರಾಸ್ ಸರ್ ಅದು.
ಅವು ತೆಗಿಬೇಕು ಬಡ್ಡೆ, ಅವೆರಡು ತೆಗಿಬೇಕಲ್ಲ.
ಹಾ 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 ಎರಡು ಇದೊಂದು ಮೂರು ತೆಗಿಬೇಕು.
ಊಟ ಮಾಡಕ್ಕೂ ಏನಿಲ್ಲ ಸರ್ ಪಾಪ ಬಟ್ಟೆಗೆ.
దీన్ని ప్లాస్టింగ్ చేసి ఫుల్ ఫినిష్ చేసి ఇచ్చాక ఎంత అవుతుంది?
సప్పుడీలు అంతా ఒక రెండు దాకా అవుతుంది సార్.
రెండు. ఆ 2 లక్షలు నేను ఇస్తాను, పని షురు చేయాలి.
ಆಯ್ತು.
అర్థమైనా? పని షురు చేయాలి, రేపు ఇంకానే పని షురు చేయాలి. ನೀವು ಅದರಲ್ಲಿರೋದೆಲ್ಲ ಖಾಲಿ ಮಾಡ್ಕೊಂಡು, ಅರ್ಥ ಆಯ್ತಾ? ಏನು
ಸರ್, ಆ ಕಡೆ ಒಂದು ರೂಮ್ ಅರೇಂಜ್ ಮಾಡಿದ್ದೇನೆ ಅವ್ರಿಗೆ ಆಲ್ರೆಡಿ.
ಏನು ಯಾರ ಮನೆ ಓನರ್?
ಅಲ್ಲಿ
ಅವರೇ ರಮೇಶ್ ಅಂತ ಅವರಿಬ್ರು.
ಬಾಂಬೆ. ಆ ಮನೆನಾಗಿರೋದನ್ನೆಲ್ಲ ಟೋಟಲ್ ಇದೆಲ್ಲ ಚಪ್ರ ಗಿಪ್ರ ಎಲ್ಲ ತೆಗ್ದು ಸೈಡ್ಗೆ ಹಾಕಿ ನಾಳೆಯಿಂದನೇ ಕೆಲಸ ಶುರು ಮಾಡಿ. ಏನ್ ಮೇಸ್ತ್ರಿ, ನಾಳೆಯಿಂದನೇ ಕೆಲಸ ಶುರು ಮಾಡು.
ಹಾಂ,
ಏನು ಆ ಚಪ್ಪಡಿಗಳಿಗೆಲ್ಲಾದ್ರು ಆರ್ಡರ್ ಕೊಟ್ಟು ಅದನ್ನೆಲ್ಲ ತೆಗ್ಸಿ, ಆ ಮನೇಲಿ ನೀರು ಕುಡಿದು ಊರಲ್ಲಿ ನೀರು ಕುಡಿದು ಅವೆಲ್ಲ ಎಷ್ಟೋ ಮನೆಗಳಲ್ಲಿ ಈ ಥರ ಆಗುತ್ತಮ್ಮ.
ಹಾಂ,
ಊರು ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಗೋ ಕತೆ ಇದೆ. ನಿಮ್ಮ ಅಕ್ಕನ್ನೆಲ್ಲಾರು ಕಳಿಸ್ಬೇಕಂತಿದ್ಯಾ?
ಹಂಗಂತಾರೆ ಸರ್. ಇಲ್ಲ ಸರ್, ಅಲ್ಲ ಹಂಗಂತಾರೆ ಸರ್.
ಹಂಗೇನಿಲ್ಲ, ಅವೆಲ್ಲ ಏನು ಆಗಲ್ಲ.
ಹೊಸ ಮನೆಗೆ ಇರ್ಬೇಕು, ಆ ಮನೆಗೆ ಇರ್ಬಾರ್ದು.
ಅರ್ಥ ಆಯ್ತಾ? ಹೊಸದಾಗಿ ಅದನ್ನೆಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ, ಕ್ಲೀನಾಗಿ ಪ್ಲಾಸ್ಟಿಕ್ ಮಾಡಿ, ಕೆಳಗಡೆ ಫ್ಲೋರಿಂಗ್ ಹಾಕಿ, ಮೇಲೆ ಚಪ್ಪಡಿ ತೆಗೆದು ಎಲ್ಲ ಇದು ಮಾಡಿ ಕ್ಲೀನಾಗಿ ರೆಡಿ ಮಾಡ್ಕೊಡ್ತಾರೆ.
ಬೇಡ, ಸುಮ್ಮನೆ ರಮ್ಮ.
ಆಯ್ತು ಆಯ್ತು.
ಏನಪ್ಪ, ಕ್ಲೀನಾಗಿ ಮಾಡ್ಕೊಡ್ಬೇಕು. ಅರ್ಥ ಆಯ್ತಾ?
ಹಾಂ ಹಾಂ, ಆಯ್ತು.
ಏನು ನಾಳೆಯಿಂದಾನೇ ಕೆಲ್ಸಕ್ಕೆ ಬಿಡ್ಬೇಕು.
ಹಾಂ,
ನೀನ್ ಎಲ್ಲ ಕ್ಲೀನ್ ಮಾಡಿ ಇದ್ ಮಾಡು. ಏನಮ್ಮ, ಎಷ್ಟು ದಿನ ಬೇಕು ಎಲ್ಲ ಕ್ಲೀನ್ ಮಾಡಕ್ಕೆ, ರೆಡಿ ಮಾಡಕ್ಕೆ?
15 ದಿವಸ.
ಏನ್ಬಿಟ್ಟು 15 ದಿವಸ?
ಹಾಂ, ಮೇಲೆ ಸಪ್ಪಡಿ ಎತ್ತಕ್ಕೆ.
ಹ್ಞೂ, ಅದಂತ ಆಯ್ತಾ, ಅರ್ಥಮಾಯ್ತು ನಾಕಿ.
ಹಾಂ,
15 ದಿವಸ ಆಯ್ತು, 15 ದಿವಸನೇ ತಗೋ.
సరే, నువ్వు 15 తీసుకో.
ಅರ್ಥ ಆಯ್ತಾ?
ಸರಿ ಸರಿ.
ಕಾಸು ಬಾಲಾಜಿ, ರಮೇಶ್ ಇವರೆಲ್ಲ ಇರ್ತಾರೆ, ಇವ್ರ ಕೈಲಿ ಕೊಟ್ಟಿರ್ತೀನಿ.
బాలాజీ.
ಹ್ಞೂ ಸರ್.
ಅರ್ಥ ಆಯ್ತಾ? ನೀವು ಮನೆನಾಗಿದ್ರಿ ಅಂತ ಇಟ್ಕೊಳ್ರಿ, ಅವಾಗೇನಾಗ್ತೈತೆ?
ಎಲ್ರು ಹೋಗ್ತಾ ಇದ್ರು.
ಆಯ್ತಾ? ದೇವರು
ನಿಲ್ಸಿದ್ರು, ಕಾಪಾಡಿ.
ನಿಮ್ ಕಾಪಾಡೆ. ಅರ್ಥ ಆಯ್ತಮ್ಮ? ಮನೆ ಖಾಲಿ ಮಾಡ್ಬೇಕು, ಊರ್ ಬಿಟ್ಟು ಹೋಗ್ಬೇಕು, ಅವು ಇವು ಅದೆಲ್ಲ ಏನು ಅವನ್ನೆಲ್ಲ ಇದ್ ಮಾಡ್ತಾರೆ.
ಒಳ್ಳೆ ಎಲ್ಲ ರೆಡಿ ಆದ್ಮೇಲೆ ಒಳ್ಳೆ ಪೂಜೆ ಮಾಡಿಸ್ಬಿಡಮ್ಮ ಮನೆ ಹತ್ರ.
ಎಲ್ಲ ರೆಡಿ ಆದ್ಮೇಲೆ ಕ್ಲೀನ್ ಆಗಿ ಪೂಜೆ
ಅಷ್ಟೇ.
ಹಾ, ದೇವ್ರ ಮೇಲೆ ಇದು.
ಮಾಡಿಸಿ, ಕ್ಲೀನ್ ಆಗಿ ಇದ್ ಮಾಡಿ, ಆಮೇಲೆ ಹೊರ್ಟ್ಬಾ ದೇವಸ್ಥಾನ. ಅರ್ಥ ಆಯ್ತೇನಮ್ಮ? ಇವ್ರ ಜೊತೆ ಇವ್ರೇನ್ ಕೆಲಸ ಮಾಡ್ತಾರೆ, ನೀವು ಸಪೋರ್ಟ್ ಕೊಡ್ಬೇಕು. ಕೊಡ್ತೀರಾ?
ಕೊಡ್ತೀವಿ ಸರ್.
ಕೊಡ್ತೀವಿ ಸರ್.
ನಿಮ್ಮ ಅಕ್ಕನ್ನೆಲ್ಲಾರು ಕಳಿಸ್ಬೇಕಂತಿದ್ದ
ಕೊಡ್ತೀವಿ ಸರ್.
ಇಲ್ಲ ಸರ್.
ಬೇಡ ಬೇಡ ಪಾಪ.
ಏನಿಲ್ಲಲ್ಲ?
ಇಲ್ಲ.
ఇది ఈ మేస్త్రికి ఇచ్చేయాల మీరే, అర్థమైనా? ఆయన కాసులు డ్రా చేసుకొని కొంచెం చేసేయండి, అర్థమైనా? ఇస్తారా? ఇంటి ఫినిష్ కావాలన్నా వేరే ఏం కావాలన్నా? ఇంటి ఫినిష్ కావాలి అట్లా తానే వానికి ఇచ్చేయండి, ఆయన పని చురుసేయండి, అర్థమైనా?
ಹುಡುಗಿ ದೇವನಹಳ್ಳಿ ಕಡೆ.
ಇರ್ಲಿ, ಪರವಾಗಿಲ್ಲ. ಅವ್ರು ಕೊಟ್ಟು ಅವ್ರ ಕೆಲಸ ನಾಳೆಯಿಂದ ಶುರು ಮಾಡ್ಬೇಕು. ನಿಮ್ ಮನೆ ಹೆಂಗ್ ಮಾಡ್ತೀಯೋ ಹಂಗೆ ಇರ್ಬೇಕು ಮನೆ, ಅರ್ಥ ಆಯ್ತಾ?
ಹ್ಞೂ ಸರ್.
ಇನ್ನ ಸಣ್ಣ ಪುಟ್ಟ ಇದ್ರೆ ಹೇಳು, ಇದ್ ಮಾಡ್ತೀನಿ. ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಆಗಿರ್ಬೇಕು. ಮಾಡ್ಕೊಡ್ತೀಯಾ?
ಹ್ಞೂ.
ఏమే?
చేస్తాను సార్.
చేసిగల నీళ్ళు ಅಂತ తెలుసుకునే మా తాడుబుట్ట
ನಂಬರ್ ಒನ್ ಮೇಸ್ತ್ರಿ ಸರ್ ನಮ್ಮೂರಲ್ಲಿ.
వస్తాను.
ಏನಮ್ಮ?
దేవస్థానంకా? ఏం దేవస్థానం?
ಗಂಗಮ್ಮ ದೇವಸ್ಥಾನ.
దేవస్థానం చేయాలా, ఏం చేయాలి?
ದೇವಸ್ಥಾನಕ್ಕೆ ಸರ್, ನೋಡಿ ಸರ್.
ದೇವಸ್ಥಾನಕ್ಕೆ ಮಾಡ್ತೀನಿ. ನೀವು ತುಂಬಾ ಒಳ್ಳೆಯವರು, ಅರ್ಥ ಆಯ್ತಾ? ಏನ್ ಹೇಳಿ? ದೇವಸ್ಥಾನಕ್ಕೆ ಮಾಡ್ತೀನಿ.
Thank you sir. ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರೋದಕ್ಕೆ ನಾವೆಲ್ಲ ನಿಮ್ಗೆ ಚಿರಋಣಿ ಆಗಿರ್ತೀವಿ ಸರ್.
ನಮ್ಮೂರವರೆಲ್ಲ ಸಮಯ ನಿಮ್ಗೆಲ್ಲ ನಿಮ್ಗೆ.